ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರಿ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅತಿ ಹಿಂದುಳಿದ ಸ್ಥಳಗಳಂತಂದ್ರೆ ಕೆಲವೊಂದಿದೆ. ಆಲ್ಮೋಸ್ಟ್ ಅಲ್ಲಿ ಕೆಲ ಕೆಲವು ಸ್ಥಳಗಳನ್ನು ಇನ್ನೂ ಅಭಿವೃದ್ಧಿ ಪಡಿಸಕ್ಕೆ ಆಗ್ತಾ ಇಲ್ಲ. ನಕ್ಷೆಯಲ್ಲಿ ಅವುಗಳು ಅತ್ಯಂತ ಸಮೀಪ ಕೊಪ್ಪಳಕ್ಕೆ ಇದ್ರೂ ಸಹ ಕೆಲವೊಂದು ಭಾಗದಲ್ಲಿ ಸೇರಿಸ್ಬಿಟ್ಟಿರ್ತಾರೆ, ಕೆಲವೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ. ನೋಡಿ, ಈ ಚಿಕ್ಕ ಬೊಮ್ಮನಾಳು ಗ್ರಾಮ ಪಂಚಾಯತಿ ಅಂತ ಏನ್ ಹೇಳ್ತೀವಿ ನಾವು, ಆ ಕಡೆ ಬರ್ತಕ್ಕಂಥ ಹಿರೇಬೊಮ್ಮನಾಳು, ಹಾಸ್ಗಲ್ಲು ಮತ್ತು ಚಳ್ಳಾರಿ ಈ ಗ್ರಾಮಗಳೇನಿದೆ ಅಂತಂದ್ರೆ ಪೂರಾ ಹಿಂದುಳಿದಿರ್ತಕ್ಕಂಥವು. ಅಂದ್ರೆ ಕೃಷಿ ಅವಲಂಬಿತ ಮಾತ್ರ ಕುಟುಂಬಗಳಲ್ಲಿ ವಾಸಿಸ್ತಾ ಇದ್ದಾವೆ. ಅದರಲ್ಲೂ ಅವ್ರುಗಳ ಕೆಲಸ ಏನಾದ್ರು ಇದ್ರೆ ಕೊಪ್ಪಳ ಡಿ ಸಿ ಆಫೀಸ್ ಮತ್ತು ತಹಶೀಲ್ ಆಫೀಸಿಗೆ ಬರ್ತಾರೆ. ಓಟ್ ಹಾಕೋದ್ ಮಾತ್ರ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಹಾಕ್ತಾರೆ. ಇಂತಹ ಮಲತಾಯಿ ಧೋರಣೆ ತೋರ್ತಕ್ಕಂಥ ಆ ಗ್ರಾಮಗಳಲ್ಲಿ ಅಥವಾ ಆ ಭಾಗದ ತಾಲೂಕಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯುವಕರಲ್ಲಿ ರಾಜಕೀಯಕ್ಕೆ ಬಂದಂತವ್ರು ಅತಿ ಕಡಿಮೆ, ಅತಿ ವಿರಳ. ರಾಜಕೀಯಕ್ಕೆ ಬಂದು ಕ್ಲಿಕ್ ಆದವರು ಅತಿ ವಿರಳನೆ ಅಲ್ಲಿ ಸಿಗೋದು. ಎಸ್, ಇವತ್ತು ಈ ಭಾಗದ ವಿಶೇಷವಾಗಿ ಏನ್ ಮಾತಾ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಮೂಲ ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂತ ಮಂಜುನಾಥ್ ಗೋಂದಿ ಎಂಬ ಯುವಕರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ಲರೂ ಏನ್ ಮಾಡ್ತಾರಂತಂದ್ರೆ ಅವ್ರವ್ರ ಮಕ್ಕಳ ಹುಟ್ಟುಹಬ್ಬ ಇತ್ತಂತಂದ್ರೆ ಲಕ್ಷಾಂತರ ರೂಪಾಯಿ ಗಿಫ್ಟ್ ಗಳನ್ನು ಕೊಡುವ ಮುಖಾಂತರ ಕೋಕೆನೆಲ್ಲ ಜಂಪ್ ಮಾಡಿಸಿ ಹಾರಿಸಿ ಕೇಕ್ ಕಟ್ ಮಾಡಿಸಿ ಬ್ರ್ಯಾಂಡ್ ಲೈಫ್ ಅನ್ನ ಕೊಡುವ ಮುಖಾಂತರ ಮಕ್ಕಳಿಗೆ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾರೆ. ಬಟ್ ಆ ಭಾಗದ ಹಿರೇಬೊಮ್ಮನಾಳ ಗ್ರಾಮದ ನಿವಾಸಿ ಆಗಿರ್ತಕ್ಕಂಥ ಮಂಜುನಾಥ್ ಗೋಂದಿ ಅವರು ಏನ್ ಮಾಡಿದಾರ ಅಂತಂದ್ರೆ, ಇವರು ಓದಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಇನ್ನೋರ್ವ ಶಾಲೆಗಳು ಹಾಗೂ ಸರ್ಕಾರಿ ಆಸ್ಪತ್ರೆ ಏನಿದೆ ಆ ಭಾಗದ ಪಿ ಎಚ್ ಸಿ, ಅಲ್ಲಿ ಪರಿಸರಕ್ಕೆ ವಿಭಿನ್ನವಾದ ಒಂದು ಕಳೆಯನ್ನು ಕೊಡುವ ಮುಖಾಂತರ ಜನರ ಆರೋಗ್ಯದ ದೃಷ್ಟಿಯಿಂದ ಸಸಿಗಳನ್ನ ಗಿಡಗಳನ್ನ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮುಖ್ಯವಾಗಿ ಮಗನ ಹುಟ್ಟು ಹಬ್ಬಕ್ಕೋಸ್ಕರ. ಈ ವಿಚಾರ ನಾನು ಯಾಕೆ ಸ್ಪಷ್ಟಪಡಿಸ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಮಕ್ಕಳ ಹುಟ್ಟುಹಬ್ಬದ ವಿಶೇಷವಾಗಿ ಪರಿಸರಕ್ಕೆ, ಸಮಾಜಕ್ಕೆ ನೈಸರ್ಗಿಕವಾಗಿ ಏನಾದ್ರೂ ಕೊಡಬೇಕು, ಕೊಡುಗೆ ಕೊಡ್ಬೇಕು ಅಂತಂದು ಈ ತರ ಹಂಬಲಿಸ್ತಕ್ಕಂಥ ತಂದೆ ಅಂದ್ರು ಸಾಕಷ್ಟು ಜನ ಇದ್ದು ಬಿಟ್ಟಿದ್ದಿದ್ರೆ ಇವತ್ತಿಗೆ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿತ್ತು ಮತ್ತು ಯಾವುದೇ ಕಾರಣಕ್ಕೂ ವಾತಾವರಣ ಕಲುಷಿತ ಆಗ್ತಿದ್ದಿಲ್ಲ. ಇದು ಎಷ್ಟೋ ಜನರಿಗೆ ಒಂದು ಉದಾಹರಣೆ ಅಂತ ಹೇಳಿ ಇವತ್ತು ಮಂಜುನಾಥ್ ಗೋಂದಿ ಅವ್ರನ್ನ ನಮ್ಮ ಸ್ಟುಡಿಯೋ ಕರೆಸಿದ್ದೀನಿ. ಬನ್ನಿ, ಅವ್ರ ಜೊತೆನೆ ಮುಂದೆ ಮಾ ಚರ್ಚೆ ಮಾಡ್ತಾ ಹೋಗೋಣ. ನಮಸ್ಕಾರ ಮಂಜುನಾಥ್ ಗೋಂದಿ ಅವರೇ.
ಸರ್ ನಮಸ್ಕಾರ.
ನಮಸ್ಕಾರ, ನಮ್ಮ ಸ್ಟುಡಿಯೋಗೆ ಸ್ವಾಗತ. ಎರಡ್ ಸಾವಿರದ ಹತ್ತರಿಂದ ನೀವು ಎಸ್ಪೆಷಲ್ ರಾಜಕೀಯದಲ್ಲಿ ಗುರುತಿಸ್ಕೊಂಡಿದ್ದೀರಿ, ನಾವು ನೋಡಿರೋ ಹಾಗೆ. ಮುಂಚೆ ಎಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ರಿ ಅಲ್ವಾ?
ಹೌದು ಸರ್.
ನಂತರ ಈಗ K R P P Janardhan Reddy ಅವ್ರ ಜೊತೆಗಿದ್ರಿ. ನೋಡಿ, ಮಕ್ಕಳ ವಿಚಾರದಲ್ಲಿ ನೀವು ಒಂದು ಒಳ್ಳೆ ಸಾಮಾಜಿಕ ಸೇವೆ ಮೆರೀತಾ ಇದ್ರಿ. ಸೊ ಅದಲ್ಲದೆ ನಾನ್ ನಾನ್ ನೋಡಿದ ಹಾಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಹಳ ಸೇವೆ ಕೊಡ್ತಾ ಇದ್ರಿ. ಏನ್ ಅನ್ಸುತ್ತೆ ಮಂಜು ಅವರೇ, ಸಾಮಾಜಿಕವಾಗಿ ಸೇವೆ ತೊಡಗಿಸ್ಕೋತಾ ಇದ್ರಿ?
ಸರ್, ಇವತ್ತು ಈ ವಿಚಾರವಾಗಿ ಹೇಳ್ಬೇಕಂದ್ರೆ
ಹಾ ಹಾ
ಇವತ್ತು ಪ್ರತಿಯೊಬ್ಬರಲ್ಲಿ ಇದು ಒಂದು ರೂಢಿ ಆಗ್ಲಿ ಅಂತೇಳಿ.
ಎಸ್ ಎಸ್ ಅದೇ ಉದ್ದೇಶ.
ಹಾ, ಎರಡನೇದು ವಿಚಾರ ಹೆಂಗಂತಂದ್ರೆ, ಈಗ ನಾವು ರೈತಾಪಿ ಕುಟುಂಬದಿಂದ ಬಂದಂತವ್ರು.
ಹ್ಮ್ ಹೌದೌದೌದು.
ಎರಡನೇದ್ದು, ಇವತ್ತು ರೈತಾಪಿ ಕುಟುಂಬದಿಂದ ಬಂದು ನಮಗೆ ಆಶ್ರಯ ಅಂತಂದ್ರೆ ಮಳೆ.
ಹ್ಮ್ ಹ್ಮ್ ಮಳೆನೇ ಮುಖ್ಯವಾಗಿ.
ಹಾ, ಮಳೆ ಬಂದ್ಮೇಲೆ ನಮ್ ಬೆಳೆ, ಬೆಳೆ ಬಂದ್ಮೇಲೆ ನಮ್ಗೆ ಆ ಬೆಲೆ, ಬೆಲೆ ಬಂದ್ಮೇಲೆ ನಮ್ಗೆ ಹಣಕಾಸು, ಹಣಕಾಸು ಆದ್ಮೇಲೆ ನಂತರ ನಮ್ದು ಜೀವನ.
ಹೌದೌದು ಹೌದು. ಇದು ಜೀವನ ಚಕ್ರ.
ಅದಕ್ಕೆ ನಮಗ್ ಬೇಕಾಗಿರೋಂತ ಆಶ್ರಯ ಅಂತ ಗಿಡ ಮರಗಳು.
ಹೌದು ಬ್ರದರ್, ಹೌದೌದು
ಈಗ ಅದಕ್ಕೆ ಒಂದು ವಿಚಾರ ಮಾಡಿದ್ವಿ ಅಂದ್ರೆ, ಇವತ್ತು ನನ್ನ ಮಗಂದು ಬರ್ತಡೆ ಆ ಇಪ್ಪತ್ನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಹದಿನೆಂಟು ನನ್ನ ಮಗ ಹುಟ್ಟಿದ ದಿವಸ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಆ ವಿಶೇಷವಾಗಿ ನಾನು ಯೋಚನೆ ಮಾಡ್ತಾ ಇದ್ದೆ, ಪ್ರತಿ ವರ್ಷ ಏನೋ ಒಂದು ರೀತಿಯಲ್ಲಿ ಮಾಡ್ತಾ ಇದ್ವಿ. ಈ ವರ್ಷ ಪ್ರಕೃತಿ ಜೊತೆ ನಾವು ಪ್ರಕೃತಿ ಜೊತೆ ಮಿಲನ ಆಗೋಣ, ನಮ್ಮ ಆಶ್ರಯಕ್ಕಾಗಿ ಕೊಡುವಂತ ಈ ಪ್ರಕೃತಿಗೆ ನಾವ್ ಏನಾದ್ರೂ ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಆ, ಮತ್ತು ಸರ್ಕಾರಿ ಪ್ರೌಢಶಾಲೆಯಲ್ಲಿ, ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗಿಡಗಳನ್ನ ನಾಟಿ ಮಾಡೋಣ, ಗಿಡಗಳನ್ನ ಬೆಳೆಸೋದ್ ಮುಖಾಂತರ ಏನೋ ಒಂದು
ಓಕೆ, ಎಸ್ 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 ಹ್ಮ್ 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 ಓಕೆ, ಒಳ್ಳೆ ವಿಚಾರ. ಪ್ರೆಸೆಂಟ್ ಕೊಟ್ಟಂಗಿರುತ್ತೆ ಆ ಆಗಿನ ಪರಿಸರಕ್ಕೆ. ಅಲ್ಲ, ನಾನೇನ್ ಹೇಳ್ತೀನಿ, ಇದನ್ನ ಸ್ಪೆಷಲ್ ಹೇಳೋದೇನಂದ್ರೆ, ನೀವು ಇದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಕು.
ಹಾ
ಯಾಕೆ ಅಂತಂದ್ರೆ ನಿಮ್ಮ ತಂದೆಯ ತರ ನೋಡಿ ಕೆಲವು ಮಕ್ಕಳ ತಂದೆ ಅಂದ್ರೆ ಎಚ್ಚೆತ್ಕೊಂತಾರೆ.
ಓಕೆ
ನಮ್ಮ ಮಕ್ಕಳದು ಬರ್ಡೇ ಬರ್ಲಪ್ಪ, ನಾವು ಕೂಡ ಗಿಡಗಳನ್ನ ಹಚ್ಚೋಣ ಶಾಲೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಂತ ಅವ್ರ ತಲೆಯಲ್ಲಿ ಬರುತ್ತೆ. ಬರೀ ಸರ್ಕಾರನೇ ಎಲ್ಲ ಕೆಲಸ ಮಾಡ್ಬೇಕಂದ್ರೆ ಹೆಂಗ್ ಸಾಧ್ಯ?
ಆಗಲ್ಲ,
ಅವ್ರಿಗೆ ನೂರಾರು ವಿಂಗಿಗಳು ಮಾಡಕ್ಕೆ. ಸ್ವಯಂ ಪ್ರೇರಿತರಾಗಿ ಇರ್ತಾರ ಮಾಡ್ತಕ್ಕಂಥವ್ರು ಸಿಗದ ಅಪರೂಪ ಅಲ್ವಾ?
ಸಹಜ ಸರ್, ನೀವು ಹೇಳ್ತಿರೋಂಥದ್ದು
ಯಾಕೆ ಈ ಮಾತು ಹೇಳಿದೆ ಅಂತಂದ್ರೆ, ಈಗ ಮೂಲತಃ ಬೇಸ್ ಇದೆ ನಿಮ್ದು. ನೀವು ಮೂಲ ಸೀಡ್ಸ್ ಕಂಪ್ನಿಲಿ ಕೆಲಸ ಮಾಡ್ತಿದ್ರಿ.
ಹೌದು
ಈಗ ಸೀಡ್ಸ್ ಕಂಪ್ನಿ ಅಂತಂದ್ರೆ ರೈತರ ಜೊತೆನೆ ಒಡನಾಟ, ಗಿಡ ಮರಗಳು, ಸಸಿಗಳು, ಅದ್ರ ಬಗ್ಗೆ ಇಂಟ್ರೆಸ್ಟ್.
ಹೌದು
ಈಗೇನ್ ಸೀಡ್ಸ್ ಕಂಪ್ನಿಲಿ ಇದ್ದೀರಾ, ಏನ್ ಕಂಪನಿ ಏನಾದ್ರೂ ಮಾಡಿದ್ರೆ ಹೆಂಗೆ?
ಸರ್. ನಾನೀಗ ಸೀಡ್ಸ್ ಕಂಪ್ನಿಯಲ್ಲಿ ಇದ್ದೀನಿ. ಅದ್ರ ಜೊತೆಗೇನೆ ಸುಮಾರು ಒಂದು ಹದಿನೈದು ವರ್ಷದಿಂದ ನನ್ನ ವೃತ್ತಿಯಲ್ಲಿ ಬರ್ತಾ ಇದ್ದೆ.
ಹ್ಮ್ ಹ್ಮ್
ಈಗ ವಿ ಜಿ ಎಸ್ ಅಂತೇಳಿ ಒಂದು ವಿ ಜಿ ಎಸ್ ಅಂತೇಳಿ ನಮ್ದೇ ಆದ ಒಂದು ಫರ್ಮ್ ಮಾಡ್ಕೊಂಡು ಅದರಿಂದ ಬಿಸ್ನೆಸ್ ಮಾಡ್ತಾ ಇದ್ವಿ.
ವಿಜೇಸ್ ಹ್ಮ್ ಓಕೆ. ಅಂದ್ರೆ ಅದ್ ಯಾವ್ದು ಕಂಪನಿಯವರು, ಯಾವ ವಿಚಾರಕ್ಕೆ ವಿಜೆಎಸ್ ಅನ್ನೋದು?
ಆ ವಿ ಜಿ ಎಸ್ ಅನ್ನೋದೇನಂದ್ರೆ ಸರ್, ಅದು ರೈತರ ಜೊತೆ ಪ್ರೊಡಕ್ಷನ್ ಮಾಡಿಸ್ತಾ ಇರ್ತೀವಿ ನಾವು, Seeds company.
ಓಹೋ, ಅದು ಸೀಡ್ಸ್ ಕಂಪ್ನಿ. ನಾನ್ ಕೇಳಿದ ಹಾಗೆ ನೀವು ಭಾರತೀಯ ಜನತಾ ಪಕ್ಷದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ವಿರೂಪಾಕ್ಷಪ್ಪ ಸಿಂಗ್ನಾಳ್ ಅವರು ಅಧ್ಯಕ್ಷರಾಗಿದ್ರು.
ಹಾ
ಆಗ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಗ್ರಾಮೀಣ ಭಾಗದ ಯುವ ಮೋರ್ಚಾ ಅಧ್ಯಕ್ಷರಾಗಿದ್ರಿ.
ಹೌದು ಸರ್.
ನಂತರ ಕ್ರಮೇಣ ಬರ್ತಾ ಬರ್ತಾ K R P P join ಆದ್ರಿ.
ಹಾ
ಅಲ್ಲಿ ನಾನ್ ಕೇಳಿದ ಹಾಗೆ ಆಂಬುಲೆನ್ಸ್ ನ ಸೇವೆ ಕೊರತೆ ಇತ್ತು.
ಹೌದು ಸರ್.
ಅವಾಗ ಏನ್ ಮಾಡ್ತಿದ್ರಿ ತಾವೆಲ್ಲ ಮತ್ತೆ ಆಗಿನ ಪೇಷಂಟ್ಗಳ ವಿಚಾರಕ್ಕೆ?
ಸರ್, ಆಕ್ಚುಲಿ ಹೇಳ್ಬೇಕಂತ ಇವತ್ತಿನ ಈ ಸಂದರ್ಭದಲ್ಲಿ ಕೇಳಿದಂತ ಪ್ರಶ್ನೆ ಅದ್ಭುತವಾಗಿದೆ.
ಹ್ಮ್ ಹ್ಮ್
ಆ ನಾನು ಒಂದು ಸಾಮಾನ್ಯ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಓಕೆ ಓಕೆ ಹ್ಮ್ ಹ್ಮ್
ಅದ ನಂತರ ಹದಿನಾರರಿಂದ ಇಪ್ಪತ್ತನೇ ಇಸ್ವಿವರೆಗೂ ಅಂದಿನ ನಮ್ಮ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತ, ಆಕ್ಚುಲಿ ನನ್ನ ರಾಜಕೀಯ ಗುರುಗಳು ವಿರೂಪಾಕ್ಷಪ್ಪ ಸಿಂಗ್ನಾಳ್, ಹಾ, ಅವರು ನನ್ನ ರಾಜಕೀಯ ಗುರುಗಳು.
ಹ್ಮ್ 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 ಯಾರು? ಓ ಓಕೆ ಓಕೆ ಗುರುಗಳು
ಅವ್ರ ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನ್ನ ರಾಜಕೀಯವಾಗಿ ಮುನ್ನೆಲೆ ತಂದಿರಂತಾರಂದ್ರೆ ಶಿವರಾಜ್ ಗೌಡ್ರು,
ಶಿವರಾಜ್ ಗೌಡ್ರು, ಮಾಜಿ ಸಂಸದರ ಮಗ ಅವರು.
ಮಾಜಿ ಸಂಸದರ ಮಗ ಶಿವರಾಜ್ ಗೌಡ್ರು.
ಹಾ ಹಾ ಓಕೆ.
ಅವರು ಸಹಿತ ತಮ್ಮ ಎಲ್ಲ ನನಗೆ ಸಹಕಾರ ಕೊಟ್ರು.
ಹ್ಮ್ ಹ್ಮ್
ಯಾವ ರೀತಿ ಅಂತಂದ್ರೆ, ಅವತ್ತಿನ ನಾನು ಸಾಮಾನ್ಯ ಕಾರ್ಯಕರ್ತನ ಕೆಲಸವನ್ನು ಮಾಡೋದನ್ನ ನೋಡಿ, ಆ ಅದ್ರ ಜೊತೆಗೇನೆ ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಸಿಂಗ ವಿರೂಪಾಕ್ಷಪ್ಪಣ್ಣವರು, ಅದ್ರ ಜೊತೆಗೇನೆ ಆ ನನ್ನ ರಾಜಕೀಯವಾಗಿ ಈ ಅಂದಿನ ದಿವಸ ನಮ್ಮ ಜೊತೆ ಗ್ರಾಮೀಣಾಧ್ಯಕ್ಷರಂತ ಡಿ ಕೆ ಆಗೋಲಿ ಅವರು, ಅವರು ಸಹಿತ ಸಂಘಟನೆ ಯಾವ ರೀತಿ ಅನ್ನೋದಕ್ಕೆ ಒಳ್ಳೆಯ ಒಂದು ಮಾರ್ಗದರ್ಶನ ಕೊಟ್ಟರು ನನಗೆ.
ಹ್ಮ್ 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 ಹ್ಮ್
ಅದೇ ರೀತಿ ನಮ್ಮ ಇರ್ಕಲ್ಗಡ ಭಾಗ ಅಂತ ಬಂದ್ರೆ ಈಗಿರಂತ ಹಿರಿಯರು ಇರ್ಬಸಪ್ಪ ಶೆಟ್ರ್ ಇರ್ಬೋದು, ನಮ್ಮ ಮಾಜಿ ಎಂ ಎಲ್ ಸಿಗಳಾಗಿರ್ತಕ್ಕ ಕರಣ ಸಂಟಿ ಸಾಹೇಬ್ರು ಇರ್ಬೋದು, ಆ ಮತ್ತೆ ಅಲ್ಲಿಂದ ಗಂಗಾಧರ ಸ್ವಾಮಿ ಇರ್ಬೋದು, ಆ ಮತ್ತೆ ಸುಮಾರು ಜನಗಳು ಸಂಮೇಶಣ್ಣ ಇರ್ಬೋದು, ಆ ಸುಮಾರು ಜನಗಳು ಸಹಿತ ಒಳ್ಳೆಯ ರೀತಿಯಲ್ಲಿ ಯುವಕ ಇದೆಯಾ, ಕೆಲಸ ಮಾಡ್ತೀಯಾ, ಕೆಲಸ ಮಾಡು, ನಿನಗೆ ಒಳ್ಳೆಯ ಫ್ಯೂಚರ್ ಇದೆ ಅಂತೇಳಿ ಪ್ರತಿಯೊಬ್ಬರು ಸಹಿತ ನನಗೆ ಸಾಥ್ ಕೊಡ್ತಾ ಬಂತಂದ್ರು. ಅಲ್ಲಿಂದ ಇವತ್ತು ಇಂದಿನ ಜೆಡ್ ಪಿ ಅವರು ರಾಮಣ್ಣ ಚೌಡ್ಕಿ ಅವರು ಸಹಿತ ತುಂಬಾ ಆತ್ಮೀಯದವರು ನಮಗೆ, ರಮೇಶ್ ರೆಡ್ಡಿ, ಸುಮಾರು ಜನಗಳು ಸಹಿತ ಒಳ್ಳೆಯ ಒಂದು ಸ್ಫೂರ್ತಿದಾಯಕರಾಗಿ ನನಗೆ ಇವತ್ತು ಬೆನ್ನೆಲುಬಾಗಿ ನಿಂತಿದ್ದಾರೆ. ಆ ರೀತಿ ಸ್ವಂತ ಕಾರಲ್ಲಿ ಕರ್ಕೊಂಬಂದು ಹತ್ರ ಇರೋಂಥ ಆಸ್ಪತ್ರೆಗೆ ಪ್ರಥಮ ಚಿಕಿತ್ಸೆ ಕೊಡಿಸಿ, ಅಲ್ಲೇ ಆಗಿಲ್ಲ ಅಂತಂದ್ರೆ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಬಂದು ನಾನು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೆ ನನ್ನ ಕೈಲಾದಷ್ಟು.
ಹ್ಮ್ ಹ್ಮ್ Great great job, great job.
ಅದ್ರ ಜೊತೆಗೇನೆ ಮತ್ತೆ ಹಲವಾರು ಸಾಮಾಜಿಕ ಕೆಲಸಗಳಲ್ಲಿ ಗುರುತಿಸ್ಕೊಂತ ಇದ್ದೆ.
ಹ್ಮ್ ಹ್ಮ್
ಆ ಮತ್ತೆ ಇನ್ನೊಂದು ಸರ್, ಗರ್ಭಿಣಿಯರಿಗೆ ಪ್ರತಿ ತಿಂಗಳ ಸರ್ಕಾರಿ ಆಸ್ಪತ್ರೆಯಲ್ಲಿ ತಪಾಸಣೆ ಮಾಡ್ತಾರೆ, ಆರೋಗ್ಯ ತಪಾಸಣೆ.
ಹ್ಮ್ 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 ಹೌದೌದು, ಆರೋಗ್ಯ ತಪಾಸಣೆ ಮಾಡ್ತಿದ್ದೆ.
ಆ ಸಮಯದಲ್ಲಿ ಪ್ರತಿ ತಿಂಗಳ ಒಂಬತ್ತನೇ ತಾರೀಕು ನಾನು ಅವ್ರಿಗೆ ತಪಾಸಣೆ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಓಕೆ ಓಕೆ
ಅವ್ರ ಜೊತೆಗೆ ಅವ್ರ ಜೊತೆಗೆ ನನ್ನ ಕೈಲಾದಷ್ಟು ಸಹಕಾರನ ಮಾಡೋಣ ಸಮಾಜಕ್ಕಾಗಿ, ಅಥವಾ ಇವತ್ತು ತಾಯಂದಿರು ಗರ್ಭಿಣಿಯರು ಅಲ್ಲಿ ತಪಾಸಣೆ ಮಾಡ್ತಿರ್ಬೇಕಾದ್ರೆ ಅವಶ್ಯಕತೆ ಇರೋಂಥದ್ದು ನನ್ನ ಕೈಲಾದಷ್ಟು
ಹೌದು. ಹ್ಮ್ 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 ಓಕೆ ಓಕೆ
ಹಾಲು ಹಣ್ಣು ಇರಲಿ, ಅಥವಾ ಯಾವ್ದಾದ್ರು ವಿಟಮಿನ್ ಇರಂತ ಪೋಷಕಾಂಶ ಇರೋಂಥ ಪದಾರ್ಥಗಳಿರ್ಲಿ ಇರಲಿ, ಆದ್ರೆ ಅದನ್ನು ಪ್ರತಿ ತಿಂಗಳ ನಾನು ಕೊಡ್ತಾ ಬಂದು ಸುಮಾರು ಒಂದು ಎರಡು ವರ್ಷ ಕೊಟ್ಟಿದ್ದೀನಿ ಆ ಗರ್ಭಿಣಿಯರಿಗೆ.
ಹ್ಮ್ ಹ್ಮ್ ಪೋಷಕಾಂಶಗಳಿವೆ. ಹ್ಮ್ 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 ಗರ್ಭಿಣಿಯರಿಗೆ. Very good, very good.
ಅದ್ರ ಜೊತೆಗೆ ಮತ್ತೆ ಏನ್ ಮಾಡಿದ್ರು ಸರ್, ಇನ್ನೊಂದು ಒಂದೊಂದಿಷ್ಟು ಜನಕ್ಕೆ ಗರ್ಭಿಣಿಯರು ಬರ್ತಿದ್ರು, ಎಲ್ಲರಿಗೂ ಆ ಸಾಂಪ್ರದಾಯಿಕವಾಗಿ ಮತ್ತು ನಮ್ಮ ಹಿಂದೂ ಧರ್ಮದಲ್ಲಿ ಸಂಪ್ರದಾಯ ಮತ್ತು ಸಾಂಪ್ರದಾಯಿಕವಾಗಿ ಆ ಗರ್ಭಿಣಿಯರಿಗೆ ಸ್ವತಃ ಸಹೋದರನಾಗಿ ನಾನು ನಿಲ್ಬೇಕಂತೇಳಿ ಸೀಮಂತ ಕಾರ್ಯ ಮಾಡಿಸ್ತಾ ಇದ್ದೆ.
ಹಾ ಹಾ ಹ್ಮ್ ಹ್ಮ್ yes ವೆರಿ ಗುಡ್ ಜಾಬ್ ರೀ. ಯಾರು ಮಾಡಿಸ್ತಾರ ಈ ರೀತಿ?
ಅವ್ರಿಗೆ ಯಾವ ರೀತಿ ಅವ್ರ ಕುಟುಂಬದಲ್ಲಿ ಸೀಮಂತ ಕಾರ್ಯ ಮಾಡ್ತಾ ಇದ್ರಲ್ವ, ಅದೇ ರೀತಿಯಾಗಿ ಬಂದಂತ ಗ ತಾಯಿಂದರಿಗೆ ಅವ್ರಿಗೆ ಒಂದು ಮನೆಯ ಅವ್ರ ಮನೆಯ ಸದಸ್ಯನಾಗಿ ಅವ್ರ ಅಣ್ಣನೋ ಅಥವಾ ತಮ್ಮನಾಗಿ ಆ ಕೆಲಸ ನಮ್ಮ ಮಾಡಿಸ್ತಾ ಹೋದ್ರು.
ಹ್ಮ್ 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 ಗ್ರೇಟ್ ಗ್ರೇಟ್ ಗ್ರೇಟ್. ಹಾ ಹಾ
ಸುಮಾರು ಎರಡು ಎರಡು ವರ್ಷಗಳ ಕಾಲ ಮಾಡಿದೆ.
ಫ್ಯಾಂಟಾಸ್ಟಿಕ್. ಎರಡು ವರ್ಷಗಳ ಕಾಲ ಸಾಮಾನ್ಯ ಅಂದ್ರೆ ಅದು ಮಾಡೋದೆಲ್ಲ ಆ ಥರ.
ಹಾ
ಸ್ವಂತ ಸಹೋದರ ಸಹೋದರಿಯರಿಗೆ ಇವತ್ತು ಮನ್ನಣೆ ಸಿಗ್ತಾ ಇಲ್ಲ.
ಹಾ ಸುಮಾರು ಅಲ್ಲಿ ಆ ಆಸ್ಪತ್ರೆ ಬರುವಂತದ್ದು ಸರ್, ಸುಮಾರು ಮೂವತ್ತರಿಂದ ಮೂವತ್ತೆರಡು ಹಳ್ಳಿಗಳಿಗೆ ಅದೊಂದೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಿರೇಬೊಮ್ಮಲಾಳು.
ಆಸ್ಪತ್ರೆ
ಸುಮಾರು ಮೂವತ್ತೆರಡು ಹಳ್ಳಿಗಳಿಂದ ಬಂದಂತ ಗರ್ಭಿಣಿಯರಲ್ಲಿಗೆ.
ಇಲ್ಲ, ನಾನು ಯಾಕೆ ಅವ ಪ್ರಶ್ನೆ ಕೇಳಿದೆ ಅಂದ್ರೆ, ಆಗಿನ ಸಂದರ್ಭದಲ್ಲಿ ಆಂಬುಲೆನ್ಸ್ಗಳ ಕೊರತೆ ಬಹಳ ಇತ್ತು.
ಹೌದು ಸರ್,
ಸೊ ಅವಾಗ ಹೆಂಗ್ ಮಾಡ್ತಿದ್ರಿ ಅಂದಿದ್ದಕ್ಕೆ ನೀವು ಉತ್ತರ ಕೊಟ್ಟಿರ್ಬಿಟ್ರಿ, ನಿಮ್ ಕಾರಲ್ಲೇ ಕರ್ಕೊಂಡು ಹೋಗ್ತಿದ್ರಿ.
ಹೌದು.
ನಮ್ ನಮಗೆ ಗೊತ್ತಿಲ್ಲ ಇದು ಕಾರಲ್ಲಿ ಕರ್ಕೊಂಡು ಹೋಗಿ, ಸ್ವಂತ ಕಾರಲ್ಲಿ ಕರ್ಕೊಂಡು ಹೋಗೋದಂದ್ರೆ ಸಾಮಾನ್ಯ. ಆ ಗುಣ ಯಾರಿಗ್ ಬರೋದಿಲ್ಲ ಬೇಗ.
ಆಕ್ಚುಲ್ ಆಕ್ಚುಲಿ ಇನ್ನೊಂದು ಹೆಂಗಂದ್ರೆ ಗೊತ್ತಿದೆ ಸರ್, ಈಗ ನಾವು ಮಾಡಿದಂತ ಕಾರ್ಯ ಭಗವಂತನ ಗೊತ್ತಾಗಲಿ, ಸಮಾಜಕ್ಕೆ ಪಬ್ಲಿಸಿಟಿ ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಇಲ್ಲಿವರೆಗೆ ಆದ್ರೂ.
ಹ್ಮ್ ವೆರಿ ಗುಡ್ ವೆರಿ ಇಲ್ಲ, ನಾನು ಏನ್ ನಾನು ಹೇಳೋದೇನಂತಂದ್ರೆ, ಪಬ್ಲಿಸಿಟಿ ಅವಶ್ಯಕತೆ ಇಲ್ಲ, ಭಗವಂತನಿಗೆ ಗೊತ್ತಾದ್ರೆ ಸಾಕು ಅಂತಕ್ಕಂಥದ್ದು ಕಾಲ ಹೋಯ್ತು ಅದು.
ಓಕೆ.
ನಿಜ. ಏನೇ ಮಾಡ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಲೇಬೇಕು. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ಹಾ
ಯಾರೋ ರಾಜಕೀಯ ಹಿನ್ನೆಲೆ ಒಂದ್ ಕಡೆ ಬೇರೆ, hard work is difference, but smart ಆಗಿ ಯಾರು ವರ್ಕ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಕಸ್ ಮಾಡ್ತಾ ಹೋಗ್ತಾ ಇದಾರಲ್ಲ ಕೆಲ ಯುವ ಯುವಕರು ಮತ್ತೆ ಯುವ ರಾಜಕಾರಣಿಗಳು, ಇವರೇ ಇವತ್ತು ಕ್ಲಿಕ್ ಆಗ್ತಿರೋದು. ಮಂಜುನಾಥ್ ಅವರೇ, ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಅಷ್ಟೊಂದು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾ ಇದೆ ಈಗಿನ ಸಂದರ್ಭದಲ್ಲಿ. ನೀವು ನೀವು ಇವಾಗ ಹೇಳಿದ್ರಿ, ಇನ್ ಹಿಂದ್ಗಡೆ ವಿಜುವಲ್ಸ್ ಅಲ್ಲಿ ಜನ ನೋಡ್ತಾ ಇದಾರೆ, ಗಿಡ ಹಚ್ತಾ ಇರ್ತಕ್ಕಂಥದ್ದು ಅವೆಲ್ಲ ಪ್ರತಿಯೊಬ್ರು ಇನ್ವಾಲ್ವೇಷನ್ ತಗೊಂಡಿರೋ ವಿಡಿಯೋ ಹಾಕ್ತಾ ಹಾಕಿದ್ರಿ. ಸೊ ಓಕೆ, ಬಟ್ ಒಂದು ಫೋಟೋ ವೈರಲ್ ಆಯ್ತು ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು
ಆ ಗುದ್ಲಿ ಸಲ್ಕಿ ತಗೊಂಡ ತೆಗ್ದು ತೆಗೆದಿರೋನು ಸೈಡ್ ನಿಂದ್ರಿಸ್ಬಿಟ್ಟಿರ್ತಾರೆ, ಇವ್ರೇನೋ ಬಂದು ಫೋಟೋ ಕೊಂಡ್ ಪೋಸ್ ಕೊಡೋ ತರ ಗಿಡಗಳನ್ನ ನೆಡ್ತಿರ್ತಾರೆ. ಅದು ಎಷ್ಟು ಚೆನ್ನಾಗಿ ವೈರಲ್ ಆಯ್ತು ಗೊತ್ತಾ, ಎಷ್ಟು ಸಂದೇಶ ಹೇಳ್ತಾ ಇತ್ತು. ಈ ತರದ ಒಂದು ಕಳಪೆ ಗಿಡಗಳನ್ನ ನೆಡ್ತಕ್ಕಂಥ ಸಮಾಜ ಸೇವಕರನ್ನ ಒಂದ್ ಕಡೆ ಹೊರತುಪಡಿಸಿ ಹೇಳೋದಾದ್ರೆ, ಎಲ್ಲೋ ಕೆಲವೊಬ್ರು ನಾನು ಇಷ್ಟ ಅಂತ ಹೇಳಲ್ಲ, ಮಾಡಿದ್ದನ್ನ ಹಾಕಕ್ ಮನ್ಸಿಲ್ಲ, ಪಬ್ಲಿಸಿಟಿ ತಗೊಳಕ್ ಮನ್ಸಿಲ್ಲ ಅನ್ನೋದು ಒಳ್ಳೇದೇ, ಒಪ್ಕೊಳ್ಳೋಣ. But nowadays it must need, ಇದು ಅವಶ್ಯಕತೆ ಇದೆ. ಯಾಕಿದೆ ಅಂತಂದ್ರೆ, ವ್ಯಕ್ತಿಯನ್ನ ಫಿಸಿಕಲ್ಲಿ ಮಾನಸಿಕವಾಗಿ ಆತ ಏನ್ ಕೆಲಸ ಮಾಡ್ತಾ ಇದ್ದಾನೆ, ಆತ ಬಂದಂತ ಬ್ಯಾಕ್ ಗ್ರೌಂಡ್ ಏನು, ಆತ ಹೆಂಗ್ ಅಚೀವ್ ಮಾಡ್ತಾ ಇದ್ದಾನೆ ಅಂತ ಜನ ಅಬ್ಸರ್ವ್ ಮಾಡಲ್ಲ. I mean ಮೇಲಾಧಿಕಾರಿಗಳು ಮೇಲೆ ಇರ್ತಕ್ಕಂಥ ರಾಜಕಾರಣ ಅಬ್ಸರ್ವ್ ಮಾಡೋದು ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ್ನ, that's all. ಅಲ್ಲಿ He will becomes a big leader. ಆ ಸಮುದಾಯ ಮತ್ತು ಅಲ್ಲಿ ಕಮ್ಯುನಿಟಿ ಏನಿದೆ ಅಲ್ಲಿಯ ಒಂದು ಭಾಗಕ್ಕೆ ಆ ಲೀಡರ್ ಆಗಿ ಬೆಳಿಬೇಕಂದ್ರೆ you should focus on social media ಅಂತ ಯಾರೋ ಹೇಳಿದ್ದು, <laughs> ರೈಟ್? ಈಗ ಕೆ ಆರ್ ಪಿ ಪಿ ಪಕ್ಷ ಜಾಯಿನ್ ಆದ್ರಿ, ಜನಾರ್ದನ್ ರೆಡ್ಡಿ ಅವ್ರ ಜೊತೆ ಬಹಳ ಸರಿ ಗುರ್ಸ್ಕೊಂಡ್ರಿ, ಆ ಭಾಗದ ಏನೋ ಒಂದು ಅಭಿವೃದ್ಧಿ ಮಾಡ್ಬೇಕು ಅಂತ ಪಣ ತೊಟ್ರಿ. ನೇರವಾಗಿ ಒಂದು ವಿಚಾರ ಕೇಳ್ಬಿಡ್ತೀನಿ ಮಂಜುನಾಥ್ ಗೊಂದಿ ಅವರೇ. ಮಗನ ವಿಚಾರ ಆಯ್ತು, ಬರ್ತಡೆ, ಸಾಮಾಜಿಕ ಸೇವೆ ಅಂತಕ್ಕಂಥದ್ದು ನೀವು ತೊಡಗಿಸ್ಕೊಂಡು ಅಂತ ಹೇಳಿದ್ರಿ. ಇನ್ನೊಂದು ವಿಚಾರ ಬಿಟ್ಬಿಟ್ರೆ ಅದು ಅಪಾರ್ಥ ಆಗ್ಬಿಡುತ್ತೆ. <laughs> ಯಾಕೆ ಅಂತಂದ್ರೆ ಪ್ರಥಮವಾಗಿ ನಾನು ಮೊದ್ಲೇ ಹೇಳಿದೆ, ಆ ಅದು ಆ ಗಡಿ ಭಾಗ ಅಂತಂದ್ರೆ ಪೂರಾ ಅಭಿವೃದ್ಧಿ ಕುಂಠಿತ ಭಾಗ ಅದು.
ಹೌದು ಸರ್.
ಯಾರೇ ಸಂಸದರು ಬರ್ಲಿ, ಯಾರೇ ಶಾಸಕರು ಬರ್ಲಿ, ಅಲ್ಲಿ ಬರೀ ಓಟಿಗೆ ಅಷ್ಟೇ ಸೀಮಿತ ಆಗಿರ್ತಾರೆ ಜನ. ನೋಡಿ, ಅವ್ರದ್ದು ತಹಶೀಲ್ ಆಫೀಸು ಇನ್ಯಾವ್ದೋ ಕೆಲಸ ಅಂತ ಬಂದ್ರೆ ಕೊಪ್ಪಳ ಬರ್ತಾರೆ, ವೋಟಿಂಗ್ ಅಂತ ಬಂದ್ರೆ ವಿಧಾನಸಭಾ ಕ್ಷೇತ್ರ ಗಂಗಾವತಿ ಆಗ್ತಾರೆ ಅಲ್ಲ?
ಹೌದು ಸರ್.
ಒಂಥರ ಹೆಂಗಂದ್ರೆ ಅರಗಿಸ್ಕೊಳಕ್ ಆಗದೆ ಇರೋ ಕಟು ಸತ್ಯ ಇದು. ನೇರ ಆ ಭಾಗಕ್ಕೆ ನೀವು ಯಾವುದೇ ಅಧಿಕಾರ ಇಲ್ಲದೆ ಸಮಾಜ ಸೇವೆ ಮಾಡ್ತಾ ಬಂದಿದ್ದೀರಿ ಗೊಂದಿ ಅವರೇ.
ಹೌದು ಸರ್.
ಇನ್ನು ಮುಂದೆ ಬರ್ತಕ್ಕಂತ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಏನಿದೆ, ಜೆಡ್ ಪಿ ಆಕಾಂಕ್ಷಿಗಳಾಗಿ ಕೆಲವರು ನಿಲ್ತಾ ಇದ್ದಾರೆ. ಆ ಸಾಲಲ್ಲಿ ನೀವೇನಾದ್ರೂ ಹೆಜ್ಜೆ ಇಡೋಕ್ ಪ್ರಯತ್ನ ಮಾಡ್ತಾ ಇದ್ದೀರಾ ಕಂಟೆಸ್ಟೆಂಟ್ ಆಗಿ ಜೆಡ್ ಪಿ ಅಲ್ಲಿ?
ಸರ್, ಈಗ ನೀವು ಕೇಳ್ತಿರೋಂಥ ಪ್ರಶ್ನೆ ಅದ್ಭುತವಾಗಿರೋಂಥದ್ದು.
ಹ್ಮ್ ಹ್ಮ್ <laughs> ಯಾಕ್ರಿ ಮಂಜು ಅವರೇ?
ಆ, ನಾನು ಇಲ್ಲಿವರೆಗೂ ಸಹಿತ ಸರ್
ಎಸ್ ಎಸ್
ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೆ, ಬಟ್ ರಾಜಕೀಯವಾಗಿ ನಾನು ಅದನ್ನ ಉಪಯೋಗ ತಗೋತಿರ್ಲಿಲ್ಲ.
ಹ್ಮ್ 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 ಹ್ಮ್
ನಾನು ಸಮಾಜದಲ್ಲಿ ಜನಗಳಿಗೋಸ್ಕರ, ರೈತ ರೈತರಿಗೋಸ್ಕರ, ಮತ್ತು ಅಲ್ಲಿ ಇರೋಂಥ ಮೂಲಭೂತ ಸೌಕರ್ಯಕ್ಕೋಸ್ಕರ ಅದಕ್ಕೆ ಹೋರಾಟ ಮಾಡ್ತಾ ಇದ್ದೆ.
ಓಕೆ ಓಕೆ ಹ್ಮ್ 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 ಹ್ಮ್
ಅದನ್ನೆಲ್ಲ ಗುರುತಿಸಿ ಪಾರ್ಟಿ ಇರ್ಬೋದು, ನಮ್ಮ ಶಾಸಕರಿರ್ಬೋದು, ಅದ್ರ ಜೊತೆಗೆ ನಮ್ಮೆಲ್ಲ ಆ ಹಿತೈಷಿಗಳಿರ್ಬೋದು, ಮತ್ತೆ ನಮ್ಮೆಲ್ಲ ಕಾರ್ಯಕರ್ತರಿರ್ಬೋದು, ಅವ್ರ ಅವಕಾಶ ಇದೆ, ನೀನು ಸಹಿತ ಇದರಲ್ಲಿ ಪಾಲ್ಗೊಳ್ಬೇಕು, ನಿಮ್ಮಂತರ ಯುವಕರು ಏನಾದರೂ ರಾಜಕೀಯಕ್ಕೆ ಬಂದ್ರೆ ಒಳ್ಳೇದಾಗುತ್ತಂತೆ ಅವರೆಲ್ಲ ನನ್ಗೆ ಆಶೀರ್ವಾದ ಮಾಡ್ತ ಮಾಡುವಂತ ವಿಶ್ವಾಸ ಇದೆ.
ಎಸ್ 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 ಹೌದೌದು ಹ್ಮ್ ಹ್ಮ್ ಓಕೆ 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 ಹ್ಮ್ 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 ಎಸ್ ಎಸ್ ಎಸ್
ಆ ನಿಟ್ಟಿನಲ್ಲಿ ಅವರೆಲ್ಲರೂ ಆಸೆಯಂತೆ ನಾನು ಜಿಲ್ಲಾ ಪಂಚಾಯತಿ ಇದಕ್ಕೆ ಧುಮುಕೋದಕ್ಕೆ ಸಿದ್ಧವಾಗಿದ್ದೀನಿ.
ಹ್ಮ್ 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 ರೆಡಿ ಇದ್ದೀರಿ? ಎಸ್, ಓಕೆ. ನಾನು ಕೇಳಿದೆ, ನಿಮ್ಮ ಒಳಗಿರ್ತಕ್ಕಂಥ ಉತ್ತರ ತರಿಸ್ಬೇಕನ್ಸುತ್ತೆ ನನಗೆ. ಯಾಕಂದ್ರೆ ಈಗ ಕಾಮನ್ ಆಗಿ ನೀವು ಹೇಳ್ಬಿಟ್ರಿ, Social service ನಾನು ಮಾಡ್ತಾ ಇದ್ದೆ ಸರ್, ಇದನ್ನ ಯಾವ್ದನ್ನು ನಾನು ಪಬ್ಲಿಕ್ ಅಲ್ಲಿ ಹಾಕೇ ಇಲ್ಲ, ತೋರ್ಸ್ಕೊಂಡೇ ಇಲ್ಲ.
ಹಾಕಿಲ್ಲ.
ಬಟ್ ಇದನ್ನ ಮೀರಿ ನೀವು ಒಂದು ಜೆಡ್ ಪಿ ಎಲ್ ಕಂಟೆಸ್ಟ್ ಆಗಿ ಗೆಲ್ಬೇಕಂತಂದ್ರೆ ಸಂಬಡೀಸ್ ವೋಟರ್ಸ್ ಇರ್ತಾರೆ, ಫಾಲೋವರ್ಸ್ ಇರ್ತಾರೆ, ಅವ್ರಿಗೆಲ್ಲ ಗೊತ್ತಾಗ್ಬೇಕಾ ಬೇಡ?
ಹೌದು ಸರ್,
ಮಂಜುನಾಥ್ ಗೊಂದಿ ಏನ್ ಮಾಡಿದಾರಪ್ಪ, ಜೆಡ್ ಪಿ ಬಂದ್ ನಿಂತ್ಕೊಂಡ್ಬಿಟ್ರೆ ದೊಡ್ಡ ದೊಡ್ಡ ಲೀಡರ್ಸ್ ಜೊತೆ ಫೋಟೋ ತಕೊಂಡು ಹಾಕೊಂಡ್ಬಿಟ್ರೆ ಜೆಡ್ ಪಿ ಕ್ಯಾಂಡಿಡೇಟ್ ಆಗ್ಬಿಡ್ತಾರ, ಹಿಂಗಿರ್ತಾವ ಮಾತುಗಳು.
ಹೌದು ಹೌದು,
ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಐದು ಬೆರಳು ಸಮ ಇಲ್ಲ, ಎಲ್ಲರ ಮೆಂಟಾಲಿಟಿ ಒಂದೇ ತರ ಇರಲ್ಲ ಮಂಜುನಾಥ್ ಅವರೇ.
ಒಂದೇ ಇರಲ್ಲ ಸರ್.
ಏನೋ ದೊಡ್ಡ ಕಾರಲ್ಲಿ ಅಡ್ಡಾಡಿ ಬ್ರ್ಯಾಂಡ್ ಡ್ರೆಸ್ ಹಾಕೊಂಡ್ಬಿಟ್ರೆ ಏನ್ರ ಲೀಡರ್ ಆಗ್ಬಿಡ್ತಾರೇನ್ರಿ ಇವರು? ನಾನು ಹೇಳ್ದೇನಂತಂದ್ರೆ ಪರಿಪೂರ್ಣ ನಾಯಕ ಆಗ್ಬೇಕು, ಯುವ ನಾಯಕ ಆಗ್ಬೇಕು, ರಾಜಕಾರಣಿ ಆಗ್ಬೇಕು, ಜನಪ್ರತಿನಿಧಿ ಆಗ್ಬೇಕು ಅಂತಂದ್ರೆ ಆ ಭಾಗದ ಜನರ ಜೊತೆ ಒಡನಾಟ ಇಟ್ಕೋಬೇಕು, ಜನರ ಸಮಸ್ಯೆಗಳನ್ನ ಅರ್ಥ ಪಡ್ಕೋಬೇಕು, ಜನರ ಜೊತೆ ಬೆರಿಬೇಕು. ಅವ್ರಿಗೆ ನೀವ್ ಹೇಳಿದ್ರಿ ಭಗವಂತ ನೋಡೋ ರೀತಿ ಸಮಾಜ ಸೇವೆ ಮಾಡಿರ್ಬೇಕು, ಅವ್ರ ಕೆಲಸ ಮಾಡಿರ್ಬೇಕು, ಅವ್ರಿಗೆಲ್ಲ ಸಹಾಯ ಮಾಡಿರ್ಬೇಕು. ಅಂಥ ವ್ಯಕ್ತಿ ರಾಜಕಾರಣಿ ಆಗ್ತಾನೆ. ನಾನ್ ಹೇಳಿದೆ ಸೋಷಿಯಲ್ ಮೀಡಿಯಾ ವಿಚಾರಕ್ಕೆ ಇವತ್ತು ಹೆಂಗ್ ಬೇಕಂಗ್ ಬೆಳಿಬೋದು ಬಿಡಿ. The in front of face social ಮೀಡಿಯಾದಲ್ಲೇ ಬೇರೆ ಇರುತ್ತೆ, ಬಿಹೈಂಡ್ the face ಬೇರೆನೇ ಇರುತ್ತೆ. ಎಲ್ರದ್ದು ಹೇಳ್ಕೊಳ್ಳೋಕೆ ಆಗಲ್ಲ, ಕೆಲವೊಂದು ವಿಚಾರದಲ್ಲಿ ಬರುತ್ತೆ ಬೇಕಾದ್ರೆ ಮಾತು, ಅದನ್ನ ಬಿಟ್ಬಿಡಿ ಮಂಜು. ಓಕೆ, ನೀವು ಒಂದ್ ವೇಳೆ ಜೆಡ್ ಪಿ ಆಗಿ ಕಂಟೆಸ್ಟೆಂಟ್ ಆಗಿ ನಿಂತುಕೊಂಡ್ರೆ ಅಲ್ಲಿಯ ಜನ ನಿಮ್ಮನ್ನ ಹರಸಿ ಆಶೀರ್ವಾದ ಮಾಡಿ ಗೆಲ್ಲಿಸ್ಲಿ ಅಂತ ನಾವು ಕೇಳ್ಕೊತೀವಿ. ಒಂದ್ ವೇಳೆ ನೀವು ಜೆಡ್ ಪಿ ನಿಂತ್ಕೊಂಡ್ಬಿಟ್ರಿ ಅನ್ಕೊಡ್ರಿ, ಯಾವೆಲ್ಲ ಸಮಸ್ಯೆಗಳು ನಿಮ್ಮ ಭಾಗದಲ್ಲಿ ಇದಾವೆ ಅಂತಕ್ಕಂಥದ್ದು ಆಯಾ ನಿಮ್ಮ ಭಾಗದ ಶಾಸಕರಿಗೆ ಗೊತ್ತಿರುತ್ತೋ ಗೊತ್ತಿರಲ್ಲ. ಅವ್ರುಗಳ ಮುಟ್ಟಿಸ್ಬೇಕಂತಂದ್ರೆ ಅಲ್ಲಿ ಸಮಸ್ಯೆಗಳನ್ನ ನೀವು ಅರ್ಥ ಮಾಡ್ಕೊಂಡಿರ್ಬೇಕಲ್ಲ. ಏನೇನ್ ಸಮಸ್ಯೆಗಳು ಇವಾಗ ಕಾಡ್ತಾ ಇದಾವೆ ಮಂಜುನಾಥ್?
ಸರ್, ಈಗ ಅಲ್ಲಿ ಸಮಸ್ಯೆಗಳು ಇರೋದಂತಂದ್ರೆ ಫಸ್ಟ್ನೇದಾಗಿ ನಮ್ಮ ರೈತರಿಗೆ ಕೆರೆ ತುಂಬುವಂತ ಯೋಜನೆ.
ಹ್ಮ್ ಹ್ಮ್ ಕೆರೆ ಹ್ಮ್ ಹ್ಮ್
ಹಾ, ಈಗ ಒಂದು ಕೆರೆ ತುಂಬಿದೆ ನಮ್ಮ ಪಂಚಾಯತಿ ವ್ಯಾಪ್ತಿ ಒಳಗೆ.
ಓಕೆ ಓಕೆ
ಇನ್ನು ಮಿಕ್ಕಿದಂತ ಇನ್ನು ಐದಾರು ಕೆರೆಗಳಿಲ್ಲ ಆ ಅದು ಒಂದು ಪಂಚ ಒಂದೇ ಪಂಚಾಯತಿ ವ್ಯಾಪ್ತಿ ಒಳಗೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಇರ್ಕಲ್ಗಡ ಜಿಲ್ಲಾ ಪಂಚಾಯತಿ ಅಂತ ಬಂದ್ರೆ ಇನ್ನು ಸುಮಾರು ಕೆರೆಗಳ ಅವಶ್ಯಕತೆ ಇದೆ.
ಹ್ಮ್ okay okay
ಮೊದಲನೇ ಕಾನ್ ಕಾನ್ಸೆಪ್ಟ್ ನಾನು ಮೇಲಧಿಕಾರಿಗಳಿಗೆ ತಿಳಿಸಂಥದ್ದು ಕೆರೆ ತುಂಬಿಸುವಂತ ಕೆಲಸ. ಎರಡನೇದು ಇಲ್ಲಿ ವಿದ್ಯಾಭ್ಯಾಸಕ್ಕಾಗಿ,
yes yes education
ಎಜುಕೇಶನ್ಗೋಸ್ಕರ ಈಗ ಮಕ್ಕಳು ಸುಮಾರು ನಲ್ವತ್ತು ಕಿಲೋಮೀಟರ್ ಜರ್ನಿ ಮಾಡ್ಬೇಕಾಗ್ಯದ.
ಹೌದೌದು,
ಸಮಯಕ್ಕಾಗಿ ಬಸ್ ಬರ್ತಾ ಇರಲ್ಲ.
ಅದೊಂದು ದೊಡ್ಡ ಸಮಸ್ಯೆ.
ಹಾ, ಆ ವಿಚಾರವಾಗಿ ಒಂದು ಅಥವಾ ಎರಡು ಪಂಚಾಯತಿ ವ್ಯಾಪ್ತಿ ಒಳಗೆ ಕಡ್ಡಾಯವಾಗಿ ಒಂದು ಕಾಲೇಜನ್ನು
ಹ್ಮ್ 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 ಮೇನ್ ಅದು ಬೇಕು.
ಹಾ ಕಾಲೇಜನ್ನು ಮಾಡಲೇಬೇಕಾಗತ್ತೆ.
ಹೌದು, ಎಸ್ ಎಸ್
ಅದ್ರ ಜೊತೆಗಿನ ಇನ್ನೂ ಒಂದು ಸುಮಾರು ಇವತ್ತು ಆ ಯಾವುದೇ ಒಂದು ವ್ಯವಹಾರಿಕವಾಗಿ ನಡಿಬೇಕಪ್ಪ ಅಂತಂದ್ರೆ ಇವತ್ತು ಇರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಸೆಕೆಂಡ್ ಒನ್ ಯಾವುದೇ ರೀತಿಯಿಂದ ಹ್ಮ್ ಬೇರೆ ಬೇರೆ ರೀತಿಯಿಂದ ಇದಿರ್ಬೋದು ವ್ಯವಹಾರಿಕವಾಗಿ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಆದ್ರೆ ಬ್ಯಾಂಕಿನ ವ್ಯವಹಾರ ಅಂತ ಬಂದ್ರೆ
ಹ್ಮ್
ಸುಮಾರು ಮೂವತ್ತೈದರಿಂದ ನಲ್ವತ್ತು ಕಿಲೋಮೀಟರ್ ನಮ್ಮ ರೈತರೆಲ್ಲ ಓಡಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಜನಗಳು ಹೆಂಗಾಗಿರ್ತಂತಂದ್ರೆ ಪಾಪ ಅವರು ಹೊಲದಲ್ಲಿ ಕೆಲಸ ಇರುತ್ತೆ, ಆ ಕೆಲಸವನ್ನು ಬಿಟ್ಟು ಬಂದ್ರೆ ಕೆಲಸ ಕೆಟ್ಟೋಗುತ್ತೆ.
ಹೌದು ಹೌದು ಹೌದು,
ಅಕಸ್ಮಾತ್ ಆ ಕೆಲಸ ಆ ಬ್ಯಾಂಕ್ ಹೋಗಿಲ್ಲ ಅಂತಂದ್ರೆ ಬ್ಯಾಂಕ್ ವ್ಯವಹಾರ ಕೆಡುತ್ತೆ.
ನಿಜ.
ಇನ್ ಇಂಥ ಸಂದರ್ಭ ಬಹಳ ಇದಾಗ್ತದೆ.
ಓಕೆ,
ಎಷ್ಟೋ ಜನಗಳಿಗೆ ತುಂಬಾ ಆ ತೊಂದರೆಯನ್ನು ಅನುಭವಿಸಿದ್ದಾರೆ.
ಹೌದು,
ಆ ವಿಚಾರವಾಗಿ ಮೊದಲೇ ನಮಗೆ ಬೇಕಾಗಿರೋಂಥದ್ದು ಏನಂತಂದ್ರೆ ಒಂದು ಅಥವಾ ಎರಡು ಪಂಚಾಯತಿ ಇದಕ್ಕೆ ಬ್ಯಾಂಕನ್ನು,
ಓಕೆ ಹ್ಮ್
ಒಂದು ಗ್ರಾಮೀಣ ಬ್ಯಾಂಕ್ ಇರಲಿ ಅಥವಾ ರಾಷ್ಟ್ರೀಕೃತ ಬ್ಯಾಂಕ್ ಇರಲಿ, ಸುಮಾರು ರೈತರಿಗೆ ಹಾ ಅದು ಒಂದು.
ಹ್ಮ್ ಎಸ್ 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 ಇರ್ಬೇಕು, ಬೇಕು ಅದು. ಹ್ಮ್ ಹ್ಮ್
ಆ ಮತ್ತೆ ಮುರಾರ್ಜಿ
ಹ್ಮ್ ಹ್ಮ್ ಹ್ಮ್
ಮೊರಾರ್ಜಿ ದೇಸಾಯಿ ಒಂದು ಇದು ನಮಗೆ ಹಾಸ್ಟೆಲ್ ವ್ಯವಸ್ಥೆ.
ವಸತಿ, ಹಾಂ ಹೌದು.
ಆ ಎರಡನೇದವ್ರ ಜೊತೆಗೇನೆ ಮತ್ತೆ ಒಳ್ಳೆಯ ರಸ್ತೆ,
ಹ್ಮ್ ಹ್ಮ್
ಆ ಚರಂಡಿಗಳು. ಇವತ್ತು ಚರಂಡಿ ಅಂತ ವಿಷಯ ಬಂತಂದ್ರೆ ತುಂಬಾ ನಮ್ಮ ರೈತಾಪಿ ಕುಟುಂಬದವರು, ನಮ್ಮ ಯುವಕರಿರ್ಲಿ, ತಾಯಂದ್ರು ತುಂಬಾ ಕಷ್ಟಪಡ್ತಾ ಇದ್ದಾರೆ ಚರಂಡಿ ಅಂತ ಬಂದ್ರೆ. ಯಾಕಂತಂದ್ರೆ ಅವ್ರ ಹಿಂಗ ಊಟ ಮನೇಲಿ ತಮ್ಮ ಊಟ ಮಾಡ್ತಾ ಇರ್ತಾರೆ, ಮುಂದ್ಗಡೆ ಚರಂಡಿ ಹರಿತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಷ್ಟೋ ಜನ ಅದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ,
ಹ್ಮ್ ಹ್ಮ್ ಹ್ಮ್
ಅದರಿಂದ ಎಷ್ಟೋ ಕಾಯಿಲೆಗಳು ಬರ್ತಾ ಇದ್ದಾವೆ. ಬಹಳ ಆ ವಿಚಾರದಲ್ಲಿ ತುಂಬಾ ಕಷ್ಟ ಅನುಭವಿಸ್ತಾರೆ. ಫಸ್ಟ್ ನಾನು ಏನಾದ್ರೂ ಆ, ವಿಶ್ವಾಸದಿಂದ ರಾಜಕೀಯವಾಗಿ ಬೆಳೀಲಿ ಅಥವಾ ಬೆಳೆಸ್ಲಿ, ಏನೇ ಇರಲಿ, ಇದ್ರ ಪರವಾಗಿ ನಾನು ಯಾವಾಗ ದನಿ ಇರ್ತೀನಿ, ರೈತರ ಪರವಾಗಿ, ಸ್ವಚ್ಛತೆ ಪರವಾಗಿ.
ಓಕೆ ಓಕೆ
ಎಷ್ಟೋ ಜನ ಅಂಗವಿಕಲತೆ ಕಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಇದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸುಮಾರು ಒಂದು ಎರಡು ಮೂರು ಸಲ ಸ್ಟ್ರೈಕ್ ಮಾಡಿದ್ದೆ ಇದೇ ಸ್ವಚ್ಛತೆ ಬಗ್ಗೆ.
ಯಾವ ವಿಚಾರಕ್ಕೆ ಮಾಡಿದ್ರಿ? ಓಕೆ,
ಹ ಸ್ವಚ್ಛತೆ ಬಗ್ಗೆ ಕಡ್ಡಾಯವಾಗಿ ಚರಂಡಿ ಸ್ವಚ್ಛತೆ ಮಾಡಿ, ಶೌಚಾಲಯನ ಉಪಯೋಗಿಸಿ.
ಶೌಚಾಲಯ ಏನಾದ್ರು
ಹ ಎಷ್ಟೋ ಜನಗಳಿಗೆ ಆ ಅದನ್ನ ಸ್ವಲ್ಪ
ಈ ರಸ್ತೆ ಪಕ್ಕ ಹೆಣ್ಮಕ್ಳೆಲ್ಲ ಹೋಗೋದು, ಮಹಿಳಾ ಶೌಚಾಲಯ ಬೇಕಾಗುತ್ತೆ. ಈಗ ನಾನು ಒಂದು ಹೇಳೋದೇನಂತಂದ್ರೆ, ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂತ ನೀವುಗಳು ಯಾವುದೇ ರಾಜಕೀಯ ಬ್ಯಾಕ್ ಗ್ರೌಂಡ್ ಇಲ್ಲ, ಸಿ ನಿಮ್ಮನೇಲಿ ಯಾರು ರಾಜಕೀಯ ಮಾಡಿದವರೇ ಇಲ್ಲ.
ಇಲ್ಲ ಇಲ್ಲ ಸರ್,
ನೀವು ಏನೋ ಒಂದು ಸೋಷಿಯಲಿ ಕನ್ಸರ್ನ್ ಇಟ್ಕೊಂಡು ಜನರ ಜೊತೆ ಬೆರೀತಾ ಈ ತರ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಿ. ಸಾಧ್ಯವಾದಷ್ಟು ನಿಮ್ಮ ನಾಯಕರುಗಳ, ನಿಮ್ಮ ಕೆಲಸ ನಿಮ್ಮ ನಾಯಕರುಗಳ ಮನ ಮುಟ್ಟಿ ನಿಮಗೂ ಕೂಡ ಜಡ್ಪಿ ಆಕಾಂಕ್ಷೆ ಆಗ್ತಕ್ಕಂಥ ಯೋಗ ಬರ್ಲಿ ಅಂತ ಹೇಳ್ತಾ ಇದ್ದೀನಿ ಮಂಜುನಾಥ್ ಅವರೇ.
ನಮ್ಮ ಭಾಗದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಯುವಕರು ಕ್ರೀಡೆ ಕ್ರೀಡೆಯನ್ನು ಕ್ರೀಡೆಯಲ್ಲಿ ಯಾವುದೇ ಒಬ್ಬ ಆಟಗಾರರು ಸಹಿತ ಯುವಕರು ಕ್ರೀಡೆಯಲ್ಲಿ ಪಾಲ್ಗೊಂಡತ್ನಾಗೆ ಅದಕ್ಕೆಲ್ಲ ಸಂಪೂರ್ಣವಾಗಿ ನಾನು ಸಹಕಾರ ಮಾಡಿದ್ದೀನಿ ಪ್ರತಿಯೊಂದು ಹಳ್ಳಿಯಲ್ಲಿ ಸಹಿತ.
ಹಾ ಹಾ ಹ್ಮ್ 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 ಗುಡ್.
ಅದ್ರ ಜೊತೆಗೆ ಕಲೆ, ಈಗ ಪ್ರತಿಯೊಂದು ಹಳ್ಳಿಯಲ್ಲಿ ಕಲೆಗೆ ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ ಸಾಮಾಜಿಕವಾಗಿ.
ಹ್ಮ್ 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 Okay okay okay
ಆ ವಿಚಾರವಾಗಿ ನಾನು ಪ್ರತಿಯೊಂದು ಹಳ್ಳಿಯಲ್ಲಿ ಸಹಿತ ಅದಕ್ಕೆ ಸಂಬಂಧಪಟ್ಟಂತ ಇದಕ್ಕೆ ನೆರ ನೆರವಾಗಿದ್ದೀನಿ.
ನೆರವಾಗಿದ್ದೀರಿ. ಸಾಕ್ ಬಿಡಿ, ಇಷ್ಟೆಲ್ಲ ಮಾಡಿದಿರ ಅಂತಂದ್ರೆ ಅಟ್ಲೀಸ್ಟ್ ಒಂದ್ ಕಡೆ ಎಲ್ಲೋ ಒಂದ್ ಕಾರ್ನರ್ನಾಗ ಇರುತ್ತೆ ಮೈಂಡ್ ಸೆಟ್ ಅಲ್ಲಿ, ಮಾಡಿದಾರಪ್ಪ ನಮ್ಮ ಭಾಗದ ಒಬ್ಬ ವ್ಯಕ್ತಿ ಬೆಳಿಲಿ ಇರ್ಬೋದಲ್ಲ, ಈ ತರನೇ ಇರುತ್ತೆ.
ಅದ್ರ ಜೊತೆಗೆ ಇನ್ನೊಂದೇನಿದೆ ಅಂದ್ರೆ ಸರ್, ಇವತ್ತು ನಮ್ಮ ಗಂಗಾವತಿ ಶಾಸಕರು
ಹ್ಮ್ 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 ಜನಾರ್ದನ್ ರೆಡ್ಡಿ ಅವರು.
ಜನಾರ್ದನ್ ರೆಡ್ಡಿ ಸಾಹೇಬರು ಈಗ ಆಲ್ರೆಡಿ ಎಷ್ಟು ಅವ್ರು ಕಾಳಜಿ ವಹಿಸ್ತಾ ಇದ್ದಾರೆ ಅಂತಂದ್ರೆ, ನಾ ಹೇಳಿದಂಥ ಒಂದೊಂದು ಪ್ರಶ್ನೆಗಳಿಗೆ ಈ ಸಮಸ್ಯೆಗಳನ್ನ ಅವ್ರಿಗೆಲ್ಲ ಹೇಳಿದ್ವಿ, ಅವರು ಅರ್ಥ ಮಾಡ್ಕೊಂಡಿದ್ದಾರೆ.
ಓಕೆ
ಎಷ್ಟು ಯಾವ ರೀತಿ ಕಾಳಜಿ ವಹಿಸ್ತಾ ಇದ್ದಾರೆ ಅಂತಂದ್ರೆ, ನಿಜವಾಗ್ಲೂ ರಾಜಕಾರಣದಲ್ಲಿ ಉನ್ನತ ಮಟ್ಟಕ್ಕೆ ಇದ್ದಂತ ಒಬ್ಬ ವ್ಯಕ್ತಿ ಇಷ್ಟು ತಳಮಟ್ಟದಲ್ಲಿ ಸಹಿತ ಯೋಚನೆ ಮಾಡೋಂಥದ್ದು ಅದ್ಭುತ.
ಹ್ಮ್ ನಿಜವಾಗ್ಲೂ ಅಲ್ರಿ, ಅವರು ಒಂದು ಜನಾರ್ದನ್ ರೆಡ್ಡಿ ಅವರು ಯಾವುದೇ ರಾಜಕೀಯ ಬ್ಯಾಕ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿಲ್ಲ. ಮೂಲತಃ ಅವ್ರ ತಂದೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ರು. ಸಿ, ಅವರು ರಾಜಕೀಯ ಬ್ಯಾಕ್ ಗ್ರೌಂಡ್ ಇಂದ ಬಂದಿಲ್ಲ. ಮತ್ತೆ ಅವರು ನಿಜವಾಗ್ಲೂ ಗೆದ್ದು ಒಂದ್ ಪಕ್ಷ ಕಟ್ಕೊಂಡು ಶಾಸಕರಾದ ತಾನೆ.
ಹೌದು ಸರ್.
ನೋಡಿ, background it's not important for the political life. What should we do? ನಾವ್ ಏನ್ ಮಾಡ್ತೀವಿ, ನಾವ್ ಏನ್ ಮಾಡ್ತಾ ಇದ್ದೀವಿ, ನಮ್ಮ ಕೆಲಸಗಳನ್ನ ಯಾರು ಅರ್ಥ ಮಾಡ್ಕೋಬೇಕು? ಅವ್ರು ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ನಾವು ಗೆದ್ಬಿಡ್ತೀವಿ. ಎಸ್, ನಿಮ್ಗೆ ಒಳ್ಳೇದಾಗ್ಲಿ ಮಂಜುನಾಥ್ ಗೊಂದಿ ಅವರೇ. ಧನ್ಯವಾದಗಳು. Thank you thank you.
Thank you sir.